ಹಾಯ್ ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಶುಭೋದಯ. ರೈತ ಬಾಂಧವರೇ, ನಿಮ್ಮೆಲ್ಲರಿಗೂ ಇಂದಿನ ನಮಸ್ಕಾರ. ಇವತ್ತು ಯಶವಂತಪುರ ಮಾರುಕಟ್ಟೆಗೆ ನಾನು ಬಂದಿದ್ದೀನಿ. ನೋಡೋಣ ಶುಂಠಿ ರೇಟ್ ಏನೈತಿ ಮತ್ತು ಶಿವಮೊಗ್ಗ, ಯಶವಂತಪುರ, ರಾಮನಗರ. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ ಬೆಲ್ ಬಟನ್ ಆಲ್ ಸೆಲೆಕ್ಟ್ ಮಾಡಿ. ನೋಡೋಣ ಇಂದಿನ ಶುಂಠಿ ಮಾರ್ಕೆಟ್ ಬೆಲೆ, Gingerrate ಏನು ರೇಟ್ ಐತಿ. ಸ್ವಲ್ಪ ರೇಟ್ ಜಾಸ್ತಿ ಆಗ್ಯದ ಅಂತ ಅನ್ಬೋದು. ಯಶವಂತಪುರ ಮಾರುಕಟ್ಟೆಯಲ್ಲಿ ನೋಡೋದಾದರೆ 60 ಕೆಜಿಗೆ 3500 ರೂಪಾಯಿಯಿಂದ 3800 ರೂಪಾಯಿ, 3100 ರೂಪಾಯಿ, 2800 ರೂಪಾಯಿ, ಈ ರೀತಿ ಪ್ರತಿ 60 ಕೆಜಿಗೆ ಇವತ್ತಿನ ಶುಂಠಿ ಮಾರ್ಕೆಟ್ ಬೆಲೆ ಈ ರೇಟ್ ಆಗಿದೆ. ಯಶವಂತಪುರ ಮಾರುಕಟ್ಟೆಯಲ್ಲಿ ಇನ್ನೂ ಒಂದು ಕ್ವಿಂಟಲ್ ನೋಡೋದಾದರೆ 4800 ರೂಪಾಯಿಗೆ ಒಂದು ಕ್ವಿಂಟಲು, 5000 ರೂಪಾಯಿಗೆ ಒಂದು ಕ್ವಿಂಟಲು, 5200 ರೂಪಾಯಿಗೆ ಒಂದು ಕ್ವಿಂಟಲು, 5800 ರೂಪಾಯಿಗೆ ಒಂದು ಕ್ವಿಂಟಲು, 6100 ರೂಪಾಯಿಗೆ ಇಂದಿನ ಶುಂಠಿ ಮಾರ್ಕೆಟ್ ಬೆಲೆ ಟಾಪ್ ರೇಟ್ ಆಗಿದೆ. ಯಶವಂತಪುರ ಮಾರುಕಟ್ಟೆಯಲ್ಲಿ ಟಾಪ್ ರೇಟು 6100 ರೂಪಾಯಿ. ಇವತ್ತಿನ ಮಾರುಕಟ್ಟೆ ಬೆಲೆ ಈ ರೇಟಾಗಿದೆ. ಸ್ವಲ್ಪ ಹಳೆ ಶುಂಠಿ ಹೊಸ ಶುಂಠಿಗೆ 100-200 ರೂಪಾಯಿ ಹೆಚ್ಚು ಕಮ್ಮಿ ತಗೋತಾ ಇದ್ದಾರೆ. ಮತ್ತು ಶಿವಮೊಗ್ಗದಲ್ಲಿ ನೋಡೋಣ ಬನ್ನಿ. ಹಿಮಾಚಲ Gingerrate ನೋಡೋದಾದರೆ 60 ಕೆಜಿಗೆ ಇಂದಿನ ಶುಂಠಿ ಮಾರ್ಕೆಟ್ ಬೆಲೆ 1100 ರೂಪಾಯಿಗೆ 60 ಕೆಜಿ, 3400 ರೂಪಾಯಿಗೆ 60 ಕೆಜಿ, 3800 ರೂಪಾಯಿಗೆ 60 ಕೆಜಿ, 4400 ರೂಪಾಯಿಗೆ 60 ಕೆಜಿ ಹಿಮಾಚಲ Gingerrate. ಮತ್ತು 60 ಕೆಜಿಗೆ ಈ ರೇಟ್ ಆಗಿದೆ ಇಂದಿನ ಶುಂಠಿ ಮಾರ್ಕೆಟ್ ಬೆಲೆ. ಒಳ್ಳೆಯ ಮಾಹಿತಿ ಅಂತ ತಿಳಿಬೋದು ಹಿಮಾಚಲ Gingerrate. ಮತ್ತು ಇನ್ನು ಪ್ರತಿ ಕ್ವಿಂಟಲ್ಗೆ ನೋಡೋದಾದರೆ 5100 ರೂಪಾಯಿಗೆ ಒಂದು ಕ್ವಿಂಟಲು, 5500 ರೂಪಾಯಿಗೆ ಒಂದು ಕ್ವಿಂಟಲು, 5700 ರೂಪಾಯಿಗೆ ಒಂದು ಕ್ವಿಂಟಲು, 6000 ರೂಪಾಯಿಗೆ ಟಾಪ್ ರೇಟ್ ಆಗಿದೆ. ಹಿಮಾಚಲ Gingerrate ಡ್ರೈ ಶುಂಠಿ ಇಂದಿನ ಮಾರುಕಟ್ಟೆಯಲ್ಲಿ ಈ ರೇಟ್ ಆಗಿದೆ. ಮತ್ತು ಹಳೆ ಶುಂಠಿ ಹೊಸ ಶುಂಠಿಗೆ ಸ್ವಲ್ಪ 100 ರೂಪಾಯಿ 200 ರೂಪಾಯಿ ಜಾಸ್ತಿ ಕಮ್ಮಿ ತಗೋತಾ ಇದ್ದಾರೆ. ತಾವು ಯಾರಾದರೂ ಕಮಿಟ್ ಮಾಡಿ ಕೇಳಿದ್ದಾರಲ್ಲ, ಅದಕ್ಕೆ ಈ ವಿಷಯ ತಮಗೆ ತಿಳಿಸಬೇಕಾಗಿದೆ. ಮತ್ತು ರೆಗೋಡಿ ಜಿಂಜರಿ ನೋಡೋದಾದರೆ ಪ್ರತಿ 60 ಕೆಜಿಗೆ 3000 ರೂಪಾಯಿಯಿಂದ 3000 ರೂಪಾಯಿಯಿಂದ 3450 ರೂಪಾಯಿಗೆ 60 ಕೆಜಿ, 3300 ರೂಪಾಯಿ ಮಧ್ಯಮ ಬೆಲೆ ಇದೆ. ಇಂದಿನ ಶುಂಠಿ ಮಾರ್ಕೆಟ್ ರೆಗೋಡಿ ಜಿಂಜರಿ ಈ ರೇಟಾಗಿದೆ ಪ್ರತಿ 60 ಕೆಜಿಗೆ.
ಮತ್ತು ಇನ್ನೂ ಒಂದು ಕ್ವಿಂಟಲ್ ಲೆಕ್ಕ ನೋಡೋದಾದರೆ 100 ಕೆಜಿಗೆ 4800 ರೂಪಾಯಿಗೆ ಒಂದು ಕ್ವಿಂಟಲು, 5000 ರೂಪಾಯಿಗೆ ಒಂದು ಕ್ವಿಂಟಲು, 5100 ರೂಪಾಯಿಗೆ ಒಂದು ಕ್ವಿಂಟಲು, 5400 ರೂಪಾಯಿಗೆ ಒಂದು ಕ್ವಿಂಟಲು. ಟಾಪ್ ರೇಟ್ ನೋಡೋದಾದರೆ 5400 ರೂಪಾಯಿಗೆ ಟಾಪ್ ರೇಟ್ ಆಗಿದೆ. ಇಂದಿನ ಶುಂಠಿ ಮಾರ್ಕೆಟ್ ಬೆಲೆ ಒಳ್ಳೆಯ ಮಾಹಿತಿ. ಯಾಕಂದರೆ ಮೊದಲಿನಕಿನ್ನ ಇವಾಗ ಸ್ವಲ್ಪ ರೇಟ್ ಜಾಸ್ತಿ ಆಗ್ಯದ. ಎಲ್ಲರಿಗೂ ಖುಷಿ, ಆದಷ್ಟು ಮಟ್ಟಿಗೆ ಖುಷಿ ಅಂತ ತಿಳಿಬೋದು. ಮತ್ತು ರಾಮನಗರದಲ್ಲಿ ನೋಡೋದಾದರೆ 2000 ರೂಪಾಯಿಗೆ ಒಂದು 60 ಕೆಜಿ, 2500 ರೂಪಾಯಿಗೆ 60 ಕೆಜಿ, 2800 ರೂಪಾಯಿಗೆ 60 ಕೆಜಿ, 3200 ರೂಪಾಯಿಗೆ 60 ಕೆಜಿ. 60 ಕೆಜಿಗೆ ನೋಡೋದಾದರೆ ಟಾಪ್ ರೇಟು 2800 ರೂಪಾಯಿಯಿಂದ 3200 ರೂಪಾಯಿ ತನಕ ಟಾಪ್ ರೇಟ್ ಇದೆ. ಒಳ್ಳೆಯ ಶುಂಠಿ ಇದ್ದರೆ ಅದು ಮಾತ್ರ. ಮತ್ತು ಒಂದು ಕ್ವಿಂಟಲ್ ಲೆಕ್ಕ 100 ಕೆಜಿ ನೋಡೋದಾದರೆ 3800 ರೂಪಾಯಿಗೆ ಒಂದು ಕ್ವಿಂಟಲು, 4800, 4400 ರೂಪಾಯಿಗೆ ಒಂದು ಕ್ವಿಂಟಲು, 4800 ರೂಪಾಯಿಗೆ ಒಂದು ಕ್ವಿಂಟಲು. ಟಾಪ್ ರೇಟ್ ನೋಡೋದಾದರೆ 5000 ರೂಪಾಯಿಗೆ ಟಾಪ್ ರೇಟು. ಇಂದಿನ ಶುಂಠಿ ಮಾರ್ಕೆಟ್ ಬೆಲೆ ಈ ರೇಟ್ ಆಗಿದೆ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.